ಒತ್ತುವರಿ ತೆರವಿಗೆ ನೋಟಿಸ್ ನೀಡಿ ಕಿರುಕುಳ ನೀಡುವುದರೊಂದಿಗೆ ಅರಣ್ಯಾಧಿಕಾರಿಗಳು ಮುಳುಗಡೆ ಸಂತ್ರಸ್ತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬುಕ್ಕಿವರೆ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಹೆಬ್ಬಳ್ಳಿ ಶಾಲೆಯಲ್ಲಿ ನಡೆದ ಅರಣ್ಯ ಸಮಿತಿ ಸಭೆಯಲ್ಲಿ ಕರ್ನಾಟಕ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರೂ ಆದ ಬೇಳೂರು ಗೋಪಾಲಕೃಷ್ಣ ಸಮ್ಮುಖದಲ್ಲಿ ಗ್ರಾಮಸ್ಥರು ಸ್ಥಳೀಯ ಅರಣ್ಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರಣ್ಯ ಇಲಾಖೆಗೆ ನಮ್ಮ ಜೀವನಕ್ಕಿಂತ ಭೂಮಿಯೇ ಮುಖ್ಯವಾಗಿದ್ದರೆ ನಮ್ಮನ್ನೆಲ್ಲ ಸಾಮೂಹಿಕವಾಗಿ ಹತ್ಯೆ ಮಾಡಿಬಿಡಿ ಎಂದು ಮುಳುಗಡೆ ಸಂತ್ರಸ್ತರೊಬ್ಬರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಅರಣ್ಯ ಅಧಿಕಾರಿಗಳು ಈ ಭಾಗದಲ್ಲಿ ಯಾವುದೇ ರೈತರಿಗೂ ಹೊಸದಾಗಿ ನೋಟಿಸ್ ಜಾರಿ ಮಾಡದಂತೆ ವನ್ಯಜೀವಿ ವಲಯದ ಡಿಎಫ್ಒಗೆ ಶಾಸಕರು ಸೂಚನೆ ನೀಡಿದ್ದಾರೆ.
ಜಮೀನು ಮಾತ್ರ ಅಷ್ಟೇ ಇರುತ್ತೆ, ಜನಸಂಖ್ಯೆ ಬೆಳೀತಾ ಹೋಗುತ್ತೆ. ನಮಗೂ ಕೂಡ ಚೂರ್ಪಾರು ಬಗರ್ಕುಂ ಜಮೀನು ಮಾಡ್ಕೊಂಡಿದ್ದೀವಿ. ಖಾತೆ ಇರೋದು 5 ಗುಂಟೆ 10 ಗುಂಟೆ ಬಂದ್ಬಿಟ್ಟಿದ್ದೀವಿ. ಯಾರೋ 5-10 ಎಕರೆ ಇರಲಿಲ್ಲ. ನಮಗೂ ಕೂಡ.
ಈಗಾಗಲೇ ನೀವು 75 ವರ್ಷ, 65 ವರ್ಷ, 80 ವರ್ಷ, 100 ವರ್ಷ ಈ ಥರ ಹೇಳ್ತಾ ಇದ್ದೀರಿ ಸರ್. ಈಗ ನಮಗಿಲ್ಲಿ ಏನಾಗ್ತಾ ಇದೆ ಅಂತಂದರೆ, ಅರಣ್ಯ ಇಲಾಖೆಯವರು ದಿನ ದಿನ ಒಂದೊಂದು ಥರದ ವಿಷಯ ಮಾಹಿತಿಗಳು ಕೊಡ್ತಾ ಇರ್ತಾರೆ. ಈಗ ಮೊನ್ನೆ, ಈಗ ಸದ್ಯದಲ್ಲಿ ನಿಮ್ಮ ಅರಣ್ಯ ಮಂತ್ರಿಗಳು ಒಂದು ಆದೇಶವನ್ನು ಹೊರಡಿಸಿದ್ರು. ಯಾವ ಥರ ಅಂತ ಹೇಳಿದರೆ, ಈಗ 2015ರಿಂದ ಈಚೆ ಮಾಡಿದಂಥ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತೇಳಿ ಅಲ್ವಾ ಸರ್? ಆ ತೆರವುಗೊಳಿಸಬೇಕು ಅಂತ ಹೇಳಿರ್ತಕ್ಕಂಥ ಮಾಹಿತಿ ನಮ್ಮ ಮಲೆನಾಡು ವ್ಯಾಪ್ತಿಗೆ ಮಾತ್ರ ಸೀಮಿತವಾಗಿತ್ತು ಅಥವಾ ರಾಜ್ಯಾದ್ಯಂತ ಸೀಮಿತವಾಗಿತ್ತು ಅಂತ ನಿಮ್ಮ ಹತ್ರ ವಿಷಯ ಕೇಳ್ತಿದ್ದೀವಿ ನಾವು ಮೊದಲನೇದಾಗಿ ವಿಷಯ ಮೊದಲನೇದಾಗಿ. ಆಮೇಲೆ ನಮ್ಮ ವ್ಯಾಪ್ತಿಯಲ್ಲಿ ಹೆಚ್ಚಿನದಾಗಿ ಶರಾವತಿ ಹಿನ್ನೀರಿನ ಮುಳುಗಡೆ ರೈತರೇ ವಾಸವಾಗಿದ್ದಾರೆ. ಅದು ಸಾಮಾನ್ಯವಾಗಿ ನಿಮಗೂ ಕೂಡ ಪ್ರತಿ ಸಾರಿನೂ ಮಾಹಿತಿ ಬರ್ತಾನೆ ಇದೆ. ಅದ್ರ ಬಗ್ಗೆ ಒಂದು ಸಮಜಾಯಿಸಿ ಕೊಡ್ತಾ ಇರ್ತಾರೆ ರಾಜಕಾರಣಿಗಳು. ಅಧಿಕಾರಿಗಳಿಗೆ ಒಂದ್ಸಾರಿ ಹೀಗೆ ಯಾವುದೋ ಒಂದು ಬೈಠಕ್ ಮಾಡ್ತಾರೆ, ಅವ್ರ ಅಧಿಕಾರಿಗಳು ಏನೋ ಒಂದು ತಿಳ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಕೂಡ ಕೇಳಿ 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 ಅದನ್ನ ಇದೇ ಥರ ನಾವು ಕೂಡ ಆಲ್ರೆಡಿ ನಮ್ಮ ತಂದೆ ತಾಯಿಯರೆಲ್ಲ ಹೋಗ್ಬಿಟ್ರು, ಈಗ ನಾವು ಆಲ್ಮೋಸ್ಟ್ ಅರ್ಧ ವಯಸ್ಸಲ್ಲಿ ಮುಗಿಸ್ತಾ ಬಂದಿದ್ದೀವಿ, ಇನ್ನು ಹೋಗುವ ಹಂತದಲ್ಲೇ ನಾವು ಇದೀವಿ ಅಂತ ಹೇಳ್ಕೋಬೋದೇನೋ. ಇದನ್ನ ಯಾವ ಸರ್ಕಾರ ಬರಲಿ, ಯಾವ ವ್ಯಕ್ತಿಗಳು ಬರಲಿ, ಯಾವುದೇ ಮಂತ್ರಿಗಳು ಬರಲಿ, ಸರಿಯಾದ ರೀತಿಯಲ್ಲಿ ಒಂದು ಕ್ರಮ ತಗೊಂಡು ಸರಿಯಾದ ರೀತಿಯಲ್ಲಿ ಒಂದು ಡಿಸಿಷನ್ ಮಾಡಿ ಯಾವುದನ್ನು ಕೂಡ ಮಾಡಿಕೊಡಕ್ಕೆ ಇವತ್ತಿನವರೆಗೂ ಆಗಿಲ್ಲ. 64 ವರ್ಷ ಕಾಲ ಕಳೆದಿದ್ದಾರೆ, ಆಯ್ತಾ? ನಾವು ಮೂಲತಃ ಅಲ್ಲಿಂದ ಬರ್ಬೇಕಾದ್ರೆ ನಿಮಗೆ ಸರ್ಕಾರಕ್ಕೆ ನಾವು ಎಲ್ಲದನ್ನು ಬಿಟ್ಕೊಟ್ಬಿಡ್ತೀವಪ್ಪ, ನಾವು, ನೀವು ನಮ್ಮನ್ನು ಬಿಡಿಸಿಬಿಡಿ ಇಲ್ಲಿಂದ ಅಂತ ಹೇಳಿ ಯಾರಾದರೂ ಕೊಟ್ಟಿದ್ರ ಮಾಹಿತಿ? ಆ ಥರದ್ದು ಏನಾದ್ರು ಸರ್ಕಾರದಲ್ಲಿ ಉಲ್ಲೇಖ ಇದೆಯಾ? ನನ್ನ ಮೊದಲನೇ ಪಾಯಿಂಟ್. ಎರಡನೇದಾಗಿ, ಭೂಮಿಯನ್ನ ಶರಾವತಿ ಹಿನ್ನೀರಿನರಿಗೆ ಇದುವರೆಗೂ ನಿಮಗೆ ಸಂಪೂರ್ಣವಾಗಿ ಶರಾವತಿ ಹಿನ್ನೀರಿನವರಿಗೆ ಪರಿಹಾರ ಮತ್ತು ಪುನರ್ವಸತಿ ಅಂತ ಇತ್ತು ಅಲ್ವಾ ಸರ್? ಪುನರ್ವಸತಿ ಅಂದ್ರೆ ಏನು, ಪರಿಹಾರ ಅಂದ್ರೆ ಏನು?
ಈಗ ಬಹಳ ಕಾಲದಿಂದ ನಾವು ಸೌಹಾರ್ದಯುತವಾಗೇ ಇಲ್ಲಿ ಮಾಡ್ಕೊಂಡು ಬಂದಿರೋದು. ಯಾರು ಇಲಾಖೆಯವರು ಮತ್ತು ರೈತರು ಸೌಹಾರ್ದತೆಯಿಂದ. ಮೈಕೆಲ್ಲ ಮೈಕೆಲ್ಲ ಮಳೆ ಕಡಿಮೆ ಇದೆ, ಮುಂದೆ ಬನ್ನಿ.
ಸೌಹಾರ್ದಯುತವಾಗಿ ಮಾಡ್ಕೊಂಡ್ ಬಂದಿದ್ದು. ಇವತ್ತು ಇಲಾಖೆಯವರು ಅವರು ಕಾಡಲ್ಲಿ ಹುಡುಕಿ, ಇಲ್ಲ ರೀ, ಸ್ವಲ್ಪ ತಡ್ರಿ, ಕಾಡಲ್ಲಿ ಹುಡುಕಿ ಒಂದು ನಾಟಕ ಇದ್ದವನು ಅಥವಾ ಬೇಲಿ ಕಿತ್ತು ಎನ್ಕ್ರೇಜ್ಮೆಂಟ್ ಮಾಡಿದವನು ಅಥವಾ JCB ಮಣ್ಣು ಹೊಡೆದವನು, ಅವ್ರು ಹೋಗಿ ಹುಡುಕಿ ಕೇಸ್ ಮಾಡಿದ್ಕಿಂತ ನಮ್ಮಂಗಿದವ್ರು ಹೊಟ್ಟೆಕಿಟ್ಟಿನಲ್ಲಿ ಹೇಳ್ಕೊಟ್ಟು ಕೇಸ್ ಆಗಿದ್ದೇ ಜಾಸ್ತಿ. ಇದು ನಮ್ಮ ಸೌಹಾರ್ದತೆ. ನಮ್ದನ್ನ ನಾವು.
ಇನ್ನೊಂದು ಜಾಗ ನೋಡ್ರಿ, ನೋಡ್ರಿ, ಅದು ಬಿಟ್ಟು ಹೇಳಿ ನಂಗೆ ರಿಪೋರ್ಟ್ ಕೊಡಿ. ಅದು ಸಣ್ಣದಿದ್ರು ಬರೋ ಜಾಗ, ಖಾಲಿ ಜಾಗ ನೋಡಿ.
ಕಡಿಯಲ್ಲ ಸರ್, ದರ್ಗಿಗೆ ಸೊಪ್ಪಿಗೆ ಬೇಕಾ ಅವಶ್ಯಕತೆ ಇಲ್ಲ. ಈಗ ಬೇಲಿ ಅಂತೂ ತೆಗಿಯಲ್ಲ ಸರ್, ಯಾವ ಕಾರಣಕ್ಕೂ ಬೇಲಿ ತೆಗಿಯಲ್ಲ ಸರ್, ಬೇಲಿ ಮಾತ್ರ ತೆಗಿಯಲ್ಲ ಸರ್, ಯಾವ ಕಾರಣಕ್ಕೂ ಸರ್. ಬೇಲಿ ತೆಗೆದ್ರೆ ಬೇರೆ ಸರ್, ಬೇಲಿ ಮಾತ್ರ ಸರ್, ಬೇಲಿ ಮಾತ್ರ ಯಾವ ಕಾರಣಕ್ಕೂ ತೆಗಿಯಲ್ಲ.
ಆಯ್ತೀರಿ ನೀವು. ನಿಮ್ಮ ಕಷ್ಟಗಳೆಲ್ಲ ಏನು ಹೇಳಿದರೆ ನಂಗೆ ಅರ್ಥ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಫಾರೆಸ್ಟ್ ಆ್ಯಕ್ಟು ತುಂಬ ಗಟ್ಟಿ ಇದೆ, ಭಾಳ ತೊಂದರೆ ಇದೆ. ನಾವು ನೀವು ಹೇಳ್ದಂಗೆ ನೀವು ಸ್ಟ್ರೈಕ್ ಮಾಡ್ತೀರಿ, ಇನ್ನೊಂದು ಮಾಡ್ತೀರಿ ಅನ್ನೋ ಪ್ರಶ್ನೆ ಬರೋದಲ್ಲ ಇಲ್ಲಿ. ಯಾಕಂದರೆ ಸುಪ್ರೀಂ ಕೋರ್ಟಲ್ಲಿ ಇವತ್ತು ತೀರ್ಮಾನ ಆಗೋದು ಪರಿಸ್ಥಿತಿ ಬಂದಿದೆ. 75 ವರ್ಷ ಕೇಂದ್ರ ಸರ್ಕಾರ ಅವತ್ತು ಮಾಡಿದ್ರು, ಅದು ತಿದ್ದುಪಡಿ ಮಾಡೋಕ್ಕೆ 10 ವರ್ಷದಲ್ಲಿ ಆಗಿಲ್ಲ. ಅದನ್ನು ನಾವು ಕಮ್ಮಿ ಮಾಡಬೇಕಂತ ಹೇಳಿ ಮಾಡಿದ್ರೂ ಆಗಿಲ್ಲ. ಮುಳುಗಡೆ ಸಂತ್ರಸ್ತರಿಗೆ ಕಾಗೋಡು ಸಾಹೇಬರು 2000 ಹಕ್ಕುಪತ್ರ ಕೊಡಿಸಿದ್ರು. ಆನಂತರ ಬಂದಂಥ ಸರ್ಕಾರದಲ್ಲಿ ಅದು ಮೂವ್ಮೆಂಟ್ ಮಾಡ್ದೇನೆ ಅದು ವಜಾಗಿ ಹೋಯಿತು. ಈಗ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ತೆಗೆದುಕೊಂಡಿದ್ವಿ. ನಾವು ಮಧು ಬಂಗಾರಪ್ಪನವರು, ನಾವು ಅರಣ್ಯ ಸಚಿವರು, ಎಲ್ಲ ಕಂದಾಯ ಸಚಿವರೆಲ್ಲ ಸೇರಿ ಒಂದು 5-6 ಮೀಟಿಂಗೆಲ್ಲ ಮಾಡಿ ಈಗ ಅದನ್ನು ಮುಂದೆ ಏನು ಮಾಡಬೇಕನ್ನೋದು ಸುಪ್ರೀಂ ಕೋರ್ಟಿಗೆ ಕಳಿಸಿ, ಈ ಥರ ಮುಳುಗಡೆ ಸಂತ್ರಸ್ತರಿದ್ದಾರೆ, ಇವರಿಗೆ 75 ವರ್ಷ ಮಾಡೋಕ್ಕಾಗಲ್ಲ, ಹಿಂದಿಂದ ಬದುಕಿ ಬಂದಿದ್ದಾರೆ, ಇವತ್ತು ಕರೆಂಟ್ ಕೊಟ್ಟಿದ್ದಾರೆ, ಇವತ್ತು ಇಡೀ ರಾಜ್ಯಕ್ಕೆ ವಿದ್ಯುತ್ ಕೊಟ್ಟಂಥ ಜನ ಇದ್ದಾರೆ ಅಂತೇಳಿ ಮಾಹಿತಿ ಮಾಡಿ ಇವತ್ತು ನಾವು ಸುಪ್ರೀಂ ಕೋರ್ಟಿಗೆ ಕಳಿಸಿದ್ವಿ. ಅರಣ್ಯಕಾಯ ಸಮಿತಿಯವರು ನೀವು ಕೊಟ್ಟಿದ್ದೀರಿ, ಮಾಡಿದ್ದೀರಿ, ಅರಣ್ಯ ಸಮಿತಿಯವರು ಮಾಡಿದ್ದೀರಿ. ಅರಣ್ಯ ಸಮಿತಿಗೆ ನಾವು ಅಂತ ಹೇಳಿದ್ವಿ, 25 ವರ್ಷದ ಇದ್ದರೆ ಅದನ್ನು ಪರಿಗಣಿಸಬೇಕು ಅನ್ನೋದು ನಾವು ಮಾಡಿದ್ವಿ. ಬಟ್ ಇವತ್ತು ಅದು ಯಾವುದು ನಡೆಯೋಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ಹೇಳೋದು, ಇದು ಯಾವುದೇ ಕೇಂದ್ರ ಸರ್ಕಾರ ಮನಸ್ಸು ಮಾಡಿದರೆ ಏನು ಬೇಕಾದರೂ ರೈತರಿಗೆ ಮಾಡಲಿಕ್ಕೆ ಅವಕಾಶ ಇದೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಪವರ್ ಇಲ್ಲ. ರಾಜ್ಯ ಸರ್ಕಾರ ಪವರ್ ಏನಂದರೆ, ನೀವು ಒತ್ತುವರಿ ಮಾಡಿದ್ದು ಇದ್ದರೆ ಆ ಜಾಗವನ್ನು ರಾಜ್ಯ ಸರ್ಕಾರ ಬೇರೆ ಕಡೆ ಕೊಡಬೇಕು. ಹಂಗೆ ಕೊಟ್ಟರೆ ನೀವು ಬರ್ರಿ ಅಂತ ಸುಪ್ರೀಂ ಕೋರ್ಟಲ್ಲಿ ಹೇಳ್ತಾರೆ. ಬಿಟ್ಟರೆ ನಾವು ಅದು ಕೊಡ್ಲಿಕ್ಕೆ ಬರೋದಿಲ್ಲ. ನಮಗೆ ಫಾರೆಸ್ಟಿಂದ ಒಂದು ಚೂರು ನಮ್ಗೆ ಹಕ್ಕಿಲ್ಲ. ಆದರೂ ಸಹ ಮೊನ್ನೆ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಏನು ಹೇಳಿದ್ದಾರೆ, ಆ ಒತ್ತಡ ಭಾಳ ಇದೆ ಅವರಿಗೆ. ಯಾಕಂದರೆ ತೆರವುಗೊಳಿಸ್ಬೇಕು. ನೀವು ಕಸ್ತೂರಿರಂಗನೂ ಆ ಭಾಗದಲ್ಲಿ, ನಮ್ಮ ತುಮ್ರಿ ಭಾಗದಲ್ಲಿ ತುಂಬ ಇದಿದೆ. ಅಲ್ಲಿ ಒಂದು ಕತ್ತಿ ಹಿಡ್ಕೊಂಡು ಹೋದ್ರೆ ಕೇಸ್ ಮಾಡ್ತಾರೆ, ಕತ್ತಿ ತಗೊಳ್ಳೋಂಗಿಲ್ಲ ಕೇಸ್ ಮಾಡ್ತಾರೆ.